ದೇವನೊಬ್ಬ ನಾಮ ಹಲವು. ನಾವೇನು ಮಾಯಮ್ಮ, ದೈತಮ್ಮ, ಆದಿಶಕ್ತಿ, ಪಟ್ಲದಮ್ಮ, ಮುಳುಕಟ್ಟೆ ಅಮ್ಮ, ಉಜ್ಜಿನಿ ಚೌಡಮ್ಮ ಅಂತ ಎಷ್ಟು ದೇವರುಗಳು ನಮಗೆ. ಈಗ ಒಂದು ಹೊಸ ದೇವರು ಪ್ರಚಲಿತ ಆಗ್ತಾ ಇದೆ, ಓಂ ಶಕ್ತಿ ಅಂತ. ಭಕ್ತಿಯಿಂದ ಹೋಯ್ತಿಲ್ಲ ನಮ್ಮ ಅಕ್ಕಂದ್ರು. ಈ ಗಂಡಸು ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾರೆ ಅಂತ ಚಾಲೆಂಜ್ ಮೇಲೆ ಹೋಗಿ ಶುರು ಆಗ್ಬಿಟ್ಟವ್ರೆ. ಹೋಗಿದ್ದು ಬಂದ್ರವ ಓಂ ಶಕ್ತಿನೂ ದೇವರೇ. ನಾವು ಧರ್ಮ ವಿರೋಧಿಗಳಲ್ಲ, ದೇವರ ವಿರೋಧಿಗಳಲ್ಲ, ದೇವರ ಬಗ್ಗೆ ಅಚಲವಾದ ನಂಬಿಕೆ ಉಳ್ಳವ್ರು ನಾವು. ಬೆಳಗ್ಗೆ ಎದ್ದು ದೇವ್ರನ್ನೇ ನೆನೆಯೋದು. ಆದರೆ ನಾ ದೇವಸ್ಥಾನಕ್ಕೆ ಹೋಯ್ತೀನಿ ಅಂದ ಕ್ಷಣಕ್ಕೆ ವಿಚಿತ್ರವಾಗಿ ಹುಚ್ಚುಚ್ಚರಂಗೆ ಆಡ್ಬೋದಾ? ಯಾರೋ ನೋಡಿದ್ರು ನೆಗುದಿಲ್ವ ನಮ್ಮನ್ನ? ಓಂ ಶಕ್ತಿ ದೇವರು ಮೇಲ್ಮರುವತ್ತೂರು ಅಂತ ತಮಿಳ್ನಾಡು. ಅಲ್ಲಿಗೇನೋ ಹೋದ್ರೆ ಒಂದಷ್ಟು ಒಳ್ಳೇದಾಗತ್ತೆ. ತುಂಬ ಜನ ಗುರುಗಳವರೇ, ಬೆಂಗಳೂರಲ್ಲಿತ್ತು, ಈಗೆಲ್ಲ ಹಳ್ಳಿಗಳಲ್ಲೂ ಮಾಡ್ತಾವ್ರೆ. ಒಂದು ಮಾಲೆ ಹಾಕ್ಕೊಂಡು ನನ್ನ ಮನೆಗೆ ಒಳ್ಳೇದಾಗಲಿ, ನನ್ನ ಮಕ್ಳು ಒಳ್ಳೇದಾಗಲಿ ಅಂತ ತಾಯಂದ್ರು ಹೋಯ್ತಾರೆ. ಹೋಗಿ ಬರಲಿ, ತೊಂದರೆ ಇಲ್ಲ. ಓಂ ಶಕ್ತಿಗೂ ಭಜನೆ ಅಂತಿದಾವ ಗೊತ್ತಾ? ಓಂ ಶಕ್ತಿ ಭಜನೆ ಎಷ್ಟು ಚೆನ್ನಾಗದೆ ಗೊತ್ತಾ? ಹೂವಾಗಿ ಒಲಿದು ಬಾರೆ ಓಂ ಶಕ್ತಿ, ಆವಾಗಿ ಅರಿದು ಬಾರೆ. ಹೂವಾಗಿ ಒಲಿದು ಬಾರೆ ಓಂ ಶಕ್ತಿ, ಆವಾಗಿ ಅರಿದು ಬಾರೆ. ಓಂ ಶಕ್ತಿ ಆದಿಶಕ್ತಿ ಪರಾಶಕ್ತಿ ಬಾರಮ್ಮ. ಹೆಂಗದೆ ಸಾಂಗು? ಹಿಂಗ ಆಡ್ಕೋಗ್ಬೇಕಲ್ವ ಇವರು? ಇವ್ರು ಹಂಗಾಡ್ತಾ ಇಲ್ಲ. ಬಸ್ಸಪ್ಪ ಬಸ್ಸು ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರು ಓಂ ಶಕ್ತಿ ಡ್ರೈವರು ಅಲ್ಲವಾ? ಮಾದಪ್ಪನ ಮುಂಚೆ ಕುಡಿದ್ರೆ ಮಾದಪ್ಪ ಒಳ್ಳೇದು ಮಾಡ್ತಾನೆ, ಮಾರಮ್ಮನ ಮುಂಚೆ ಕುಡಿದ್ರೆ ಮಾರಮ್ಮ ಒಳ್ಳೇದು ಮಾಡ್ತಾಳೆ. ಅಲ್ಲ, ಅಲ್ಲೋಗಿ ಓಂ ಶಕ್ತಿ ದೇವಸ್ಥಾನ ಮುಂದೆ ತನ್ಮಯತೆಯಿಂದ ಕುಣಿದ್ರೆ ತಾಯಿನೂ ಒಳ್ಳೇದು ಮಾಡ್ತಾಳೆ. ಈ ಡ್ರೈವರ್ ಸುತ್ತ ಮಲ್ಲಗರು ಬಂದಂಗೆ ಕುಡಿದ್ರೆ ಅವನೇ ಮಾಡೋನು? ನಡು ರೋಡಲ್ಲಿ ನಿಲ್ಸ್ಕೊಂಡ ವೈನ್ನ ಅವನು ಬಸ್ ತಗೋ ಕಾಲು ಬಿಟ್ಟು ಅವನು ಅಷ್ಟೇ ಅವನು. ಅದಕ್ಕೆ ದೇವ್ರನ್ನ ಮಾಡ್ತೀನಿ ಎಂದ ಕ್ಷಣಕ್ಕೆ ಇಚ್ಛೆ ಬಂದಂಗೆಲ್ಲ ಮಾಡು, ಹುಚ್ಚರಂಗೆ ಆಡು ಅಂತಲ್ಲ. ನಾನು ಮಾಡೋ ಪೂಜೆ ನೋಡಿ ಇನ್ನೊಬ್ಬ ಬಂದು ತಲೆಬಗ್ಬೇಕಲ್ಲಿ. ನಮ್ಮ ದೇವಸ್ಥಾನ ಅಂದೋ ನಾವು ಎಷ್ಟೋ ಕಡೆ ದೇವಸ್ಥಾನಕ್ಕೆ ಕೆಲವರು ನಂಬಿಕೆ ಇಲ್ದವರು ಬರ್ಬೇಕು, ಹಂಗಿರ್ತದೆ ಅಲಂಕಾರ, ಹಾಗಿರುತ್ತೆ ಭಜನೆ, ಹಾಗಿರುತ್ತೆ ಪ್ರಸಾದ. ಒಬ್ಬ ನಾವು ದೇವ್ರ ಬಗ್ಗೆ ನಂಬಿಕೆ ಉಳ್ಳವರು, ಒಬ್ಬ ನಂಬಿಕೆ ಇಲ್ಲದವನನ್ನು ಪರಿವರ್ತನೆ ಮಾಡೋದು ಹೇಗೆ ಅಂದರೆ ನಮ್ಮ ನಡೆ ನುಡಿ, ಆ ದೈವಿ ಪೂಜೆ ಉಪಾಸನೆ, ಈ ಮೂಲಕ ಅವನನ್ನು ದೇವಸ್ಥಾನಕ್ಕೆ ಬರಂಗೆ ಮಾಡ್ಬೇಕು. ಬಾ ನೀನು ಬಾ ನೀನು ಅಂತ ಎಳ್ಕೊಂಬರೋದಲ್ಲ. ಏನಯ್ಯ ನೀನು ದೇವರು ದೇವರು ಅಂತ ನೋಡೆ ವಂದ್ರೆ ಹೆಂಗೆ ಕುಣಿತಾವ್ರೆ ಅಂತ ಅವನಂತ. ಅದಕ್ಕೆ ಬಂಧುಗಳೇ, ಯಾತ್ರೆಗೆ ಹೋಗಿ ತಾಪತ್ರೆ ಕಳೆಯುವ, ಯಾತ್ರೆಗೆ ಹೋಗಿ ತಾಪತ್ರಯ ಕಳೆಯುವ, ಯಾತ್ರೆಗೆ ಹೋಗಿ ಪಾತ್ರೆ ಹೊತ್ಕೊಂಬರೋದೇನು ಬೇಡ. ಪಾತ್ರೆ ಇಲ್ಲೇ ತಗೊಂಡ್ರೆ ಆಯ್ತು, ಅಂಗಡಿಲಿ ಹೋಗಿ, ನಾಗಮಂಗಲದ ಅಂಗಡಿಲಿ. ಕಂಚಿಗೆ ಯಾಕೆ ಹೋದೆ ಅಂದರೆ ದೀಪಾಲೆ ಕಂಬ ತರೋಕೆ ಹೋದೆ ಅಂತ ಹೇಳವಮ್ಮ.
ಅಲ್ಲಿದ್ದ ಬಟ್ಲು ಕಮ್ಮಿಗೆ ಸಿಕ್ಕವಂತೆ, ಸೀರೆ ಕಮ್ಮಿಗೆ ಸಿಕ್ಕವಂತೆ. ಲೊಕೇಶನ್ ಹಾಕೊಂಡು ಹೋಟ್ಲ್ ಯಾವ್ದು ಸಖತ್ತಾಗದೆ ಅಂತ ಹುಡುಕೋಕೆ ಶುರುವಾಗವರೆಲ್ಲ. ಮದುರೆಗೆ ಹೋದ್ರೆ ಹೋಟ್ಲ್ ಯಾವ್ದು ಚೆನ್ನಾಗಿ, ಅರೇ ನಮ್ಮ ಆಹಾರ ಚೆನ್ನಾಗಿರಬೇಕು, ಬಟ್ಟೆ ಸ್ವಚ್ಛವಾಗಿರಬೇಕು, ಅದ್ಭುತವಾಗಿರ್ಬೇಕು, ಇವೆಲ್ಲ ನಮ್ಮನೇಲಿ ಆಯಿತು. ಒಂದಷ್ಟು ಹಿಂಸೆ ಆಗ್ಬೋದು, ಕ್ಯೂವಲ್ಲಿ ಜನ ಜಾಸ್ತಿ ಇರ್ಬೋದು. ಚಾಮುಂಡಮ್ಮನ ದರ್ಶನಕ್ಕೆ ಹೋಗ್ತಾರೆ ಆಷಾಢ ಮಾಸದಲ್ಲಿ, ಏನು ತುಂಬ ತುಳುಕಾಡ್ತದ್ರಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೇಕು. ಹೋಗುವಾಗಲೇ ಗೊತ್ತಿರ್ಬೇಕು ನಮಗೆ, ನನ್ನಂಥ ಲಕ್ಷೋಪಲಕ್ಷ ಭಕ್ತರಿರುವ ದೇವಸ್ಥಾನದಲ್ಲಿ ಅವರೇ, ನಾನು ಅನ್ಕೊಂಡಂಗಿಲ್ಲ ಅಲ್ಲಿ. ಏನು ನೋಡ್ಬೇಕು ಎಲ್ಲರೂ, ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ, ನನ್ನ ಕಾಲು ತುಳಿದು ಬಿಟ್ರು, ನನ್ನ ಕೈ ಹತ್ತಾಗ ನಿಂತ್ಕೋ ಎಮ್ಮೆ ನೀನು ಅಂತ ಇವಳು ಅನ್ನೋದು, ದನ ಬಂದಂಗೆ ಬತ್ತೀಯಲ್ಲಮ್ಮ ಅಂತ ಅವಳು ಅನ್ನೋದು. ಚಾಮುಂಡಮ್ಮ ಅಂತಾರೆ, ನನ್ನ ಭಕ್ತರು ಬರ್ತಾರೆ, ನೀವು ಯಾವ ಎಮ್ಮೆ ದನ ಬಂದ್ಬಿಟ್ಟವೆಲ್ಲ ಎಡುವೆ ಅಂತ. ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಸನ್ನಡತೆ, ಸಹಿಸ್ಕೊಳ್ಳೋ ಶಕ್ತಿ. ನನ್ನ ಮನೇಲಿದ್ದಂಗಿರಲ್ಲ, ನನ್ನ ಮನೇಲಿದ್ದಂಗಿರಲ್ಲ, ಇಷ್ಟೇ ಶಿಸ್ತಾದ ಊಟ ಸಿಗಲ್ಲ, ನಂಗೆ ಬೇಕಾದ ಮಾಡ್ಕೊ ತಿನ್ನೋದು ನನ್ನ ಮನೇಲಿ ಮಾತ್ರ. ದೇವಸ್ಥಾನದಲ್ಲಿ ಪ್ರಸಾದ, ಅಲ್ಲಿ ಬಡವನಾಗ್ಬೋದು ಶ್ರೀಮಂತನಾಗ್ಬೋದು, ಅವ್ರು ಬಡಿಸೋದೆ, ಅದನ್ನು ಸ್ವೀಕಾರ ಮಾಡುವ. ಒಳ್ಳೆಯದಾಗಲಿ. ದೈವದ ಉಪಾಸನೆಗೂ ಒಂದು ಶಿಸ್ತಿದೆ, ಆ ಶಿಸ್ತನ್ನು ಮೀರೋದು ಬೇಡ ಅಂತೇಳಿ ಹೇಳ್ತಾ.